ಹಲೋ ನೇತ್ರ ಮೇಡಮರೇ, ಮೇಡಮ್ ಮೇಡಮ್.
ಓ, ಏನಪ್ಪ ನಂದೀಶ, ಬಂದ್ರಾ? ಉಪ್ಪಿನಕಾಯಿ ತುಂಬ್ಕೊಂಡು ಹೋಗಕ್ಕೆ ಗಾಡಿ ತಗೊಂಬಂದ್ರಾ? ಎಲ್ಲಿ ನಿಮ್ಮ ಯಜಮಾನ್ರು? ಹಾ, ಸರ್ ಬಂದಿಲ್ವಾ?
ಬಂದಿದ್ದಾರೆ ಅವರೂ. ದುಡ್ಡನ್ನು ತಗೊಂಡು ನಿಮ್ಮ ಉಪ್ಪಿನಕಾಯಿ ಶೆಡ್ ಹತ್ರ ಹೋದ್ರು. ಅಲ್ಲಿ ನೀವು ಯಾರೂ ಇರಲಿಲ್ಲ, ಅದಕ್ಕೆ ಕರ್ದು ಬರಾಗಪ್ಪ ಅಂತೇಳಿ ಕಳಿಸಿದ್ರು. ಯಾಕೆ ಅಲ್ಲಿ ಯಾರೂ ಇಲ್ವಲ್ಲ?
ಇಲ್ಲ, ನೀವು ಇಷ್ಟು ಬೇಗ ಬರ್ತೀರಾ ಅಂತ ಗೊತ್ತಿರ್ಲಿಲ್ಲ, ಹಂಗಾಗಿ ನಾವು ಸ್ವಲ್ಪ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಹಾ, ಬರೀ ಊಟ ಮಾಡಿರಂತೆ.
ಇಲ್ಲ ಇಲ್ಲ, ಊಟ ಮಾಡೋಕ್ಕೆಲ್ಲ ನಮಗೆ ಟೈಮ್ ಇಲ್ಲ. ಬೇಗ ಹೋಗಬೇಕು, ನಮ್ಮ ಯಜಮಾನರು ಕರೀತಾ ಇದ್ದಾರೆ, ಬೇಗ ಬನ್ನಿ. ಹಾಂ, ಲೋಡ್ ಮಾಡೋಕ್ಕೆ ಯಾರಾದರೂ ಇದ್ದಾರಾ ನಿಮ್ಮ ಮನೆಯಲ್ಲಿ ಗಂಡ್ಮಕ್ಳು? ಹಾಂ, ಇದ್ದರೆ ಕರ್ಕೊಂಬನ್ನಿ ಬೇಗ. ನನ್ನ ಜೊತೆ ಇನ್ನೊಬ್ರು ಇದ್ದರೆ ನಾವು ಲೋಡ್ ಮಾಡ್ಕೊಂಡು ತಗೊಂಡು ಹೋಗ್ತೀವಿ. ನಮ್ಮ ಸಾಹೇಬರು ದುಡ್ಡು ಗಿಡ್ಡು ಕೊಟ್ಟು ಅವರ ವ್ಯವಹಾರ ಎಲ್ಲ ಮಾತಾಡ್ಕೊಂಡು ಬರ್ತಾರೆ. ಹಾಂ.
ಸರಿಯಪ್ಪ, ಬರ್ತೀನಿ ನಡಿ. ಹಾ, ನಡಿ ನಡಿ, ಈಗಲೇ ಬರ್ತೀನಿ. ಗೌರಿನ ಕರ್ಕೊಂಡು ಹಂಗೇನೆ ಬರ್ತೀನಿ.
ಸರಿ, ಓಕೆ, ಬೇಗ ಬನ್ನಿ.
ಅಂತೂ ಹೆಂಗೋ ನಮಗೆ ಲಾಟ್ರಿ ಹೊಡೆಯೋ ಟೈಮ್ ಬಂದೇ ಬಿಡ್ತಲ್ಲ. ಹಾ, ಈಗ ಆರ್ಡರ್ ತಗೊಂಡೋದ್ರೆ ಆ ಆರ್ಡ್ರು ಎಲ್ಲ ಓಕೆ ಆಗ್ಬಿಟ್ರೆ ನಮಗೆ ಮುಂದಿನ ತಿಂಗಳಿಂದನ ಇನ್ನೂ ಹೆಚ್ಚು ಹೆಚ್ಚು ಆರ್ಡರ್ ಸಿಗುತ್ತೆ. ಅವಾಗ ನಾವು ಹೆಚ್ಚು ಹೆಚ್ಚು ಲಾಭ ಮಾಡ್ಕೊಂಡು ಆದಷ್ಟು ಬೇಗ ಹೊಸ ಮನೆ ಕಟ್ಟಿಸ್ಬೋದು. ಬೇಗ ಈಗ ಗೌರಿನ ಕಟ್ಕೊಂಡು ಉಪ್ಪಿನಕಾಯಿ ಶೆಡ್ ಹತ್ರ ಹೋಗ್ಬೇಕು. ಅವ್ರನ್ನ ಜಾಸ್ತಿ ಹೊತ್ತು ಕಾಯಿಸ್ಬಾರ್ದು. ಅಪ್ಪ ದೇವ್ರೇ, ನಮ್ಮ ಪ್ರಯತ್ನಕ್ಕೆ ಇವತ್ತಾದ್ರೂ ಫಲ ಸಿಗ್ತೈತಲ್ಲ, ಅಷ್ಟೇ ಸಾಕು. ಉಪ್ಪಿನಕಾಯಿ ತಗೊಂಡೋಗಿ ಚೆನ್ನಾಗಿ ತಿಂದಿರೋರು ಜಾಸ್ತಿ ಬೇಕು ಇದೇ ಉಪ್ಪಿನಕಾಯಿ, ಆ ಸೂಜಿ ಮಾಡೋ ಉಪ್ಪಿನಕಾಯಿ ಇಷ್ಟ ಇಲ್ಲ, ಇದನ್ನೇ ಕಳಿಸ್ರಿ ಅಂತ ಹೇಳ್ಬೇಕು ಇವ್ರಿಗೆ. ಅವಾಗ ನಮಗೆ ಆರ್ಡರ್ ಸಿಗುತ್ತೆ ಜಾಸ್ತಿನ. ಆ ಸೂಜಿ ಉಪ್ಪಿನಕಾಯಿ ಶೆಡ್ ಬಾಗ್ಲಾಕೋಬೇಕು, ಹಂಗಾಗ್ಬಿಡ್ಬೇಕು.
ಎಷ್ಟೊತ್ತಾಯ್ತಪ್ಪ ಬಂದು, ಇನ್ನೂ ಬರಲಿಲ್ವಲ್ಲ? ಇವ್ರಿಗೇನು ಸ್ವಲ್ಪನೂ ಜವಾಬ್ದಾರಿನೇ ಇಲ್ಲಪ್ಪ. ಏನಪ್ಪ, ಎಲ್ಲ ಅವರು ನೇತ್ರ ಅವರು? ಬರ್ತೀವಿ, ಅದೇ ಇನ್ನೊಬ್ರು ಇದ್ದಾರಲ್ಲ ಗೌರಿ ಅಂತನ, ಅವ್ರನ್ನೂ ಕರ್ಕೊಂಡು ಬರ್ತೀವಿ ಹೋಗಿ ಅಂತ ಹೇಳಿದ್ರು. ಬರ್ತಾರಂತೆ ಸರ್, ಬೇಗ ಬರ್ತಾರೆ. ಹೇ.
ಸರಿ ಆಯ್ತಪ್ಪ. ಬಾ, ಬೇಗ ಲೋಡ್ ಮಾಡ್ಕೊಂಡು ತಗೊಂಡು ಹೋಗ್ಬೇಕು.
ನಮಸ್ಕಾರ ಸರ್, ಬಂದು ತುಂಬಾ ಹೊತ್ತಾಯ್ತಾ? ನಾವು ಇದೇ ತಾನೇ ಊಟ ಮಾಡ್ಕೊಂಡ್ ಬರೋಣ ಅಂತ ಮನೆ ಹತ್ರ ಹೋದ್ವಿ ನಾನು ಗೌರಿನು. ಹಾ, ನೀವು ಬರ್ತೀರಾ ಅನ್ನೋದು ಗೊತ್ತಾಗಿದ್ರೆ ಇಲ್ಲೇ ಇರ್ತಿದ್ವಿ, ಆಮೇಲೆ ಊಟ ಮಾಡಿದ್ರಾಯ್ತು ಅಂತನ. ಹಾ, ತುಂಬಾ ಹೊತ್ತಾಯ್ತಾ ಸರ್ ನೀವು ಬಂದು?
ಇಲ್ಲಮ್ಮ, ಈಗ ತಾನೇ ಬಂದ್ವಿ, ಇಲ್ಲಿ ಯಾರೂ ಇರಲಿಲ್ವಲ್ಲ, ಅದಕ್ಕೆ ಇವನ್ನ ಕರಿಯಕ್ಕೆ ಕಳಿಸಿದ್ವಿ. ಹಾಂ, ಉಪ್ಪಿನಕಾಯಿ ಎಲ್ಲ ರೆಡಿಯಾಗಿದೆಯಾ? ನಾವು ಲೋಡ್ ಮಾಡ್ಕೊಂಡು ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ಹಾಂ.
ಹೌದು ಸರ್, ಎಲ್ಲ ರೆಡಿ ಆಗಿದೆ. ನಾನು ಪತ್ರ ಬರ್ದಿದ್ನಲ್ಲ, ಇವತ್ತು ಬಂದ್ಬಿಡಿ ಸರ್, ಏನ್ ತೊಂದರೆ ಇಲ್ಲ, ನಿಮ್ದೆಲ್ಲ ಆರ್ಡ್ರನು ರೆಡಿ ಆಗಿದೆ, ಲೋಡ್ ಮಾಡ್ಕೊಂಡು ತಗೊಂಡೋಗಿರಂತೆ ಅಂತ ನಾ ಪತ್ರ ಬರ್ದಿದ್ನಲ್ಲ. ರೆಡಿ ಆಗಿರೋದಕ್ಕೆ ನಾನು ಪತ್ರ ಬರ್ದಿದ್ದು. ಹಾ, ತಗೊಂಡೋಗ್ಬೋದು ಸರ್.
ಹೌದಾ, ಎಲ್ಲ ಚೆನ್ನಾಗಿ ಮಾಡಿದ್ದೀರ ತಾನೇ ಉಪ್ಪಿನಕಾಯಿ? ತಿಂದವರು ಮತ್ತೆ ಬೇಕು ಇದೇ ಉಪ್ಪಿನಕಾಯಿ ಅಂತನ ಹೇಳ್ಬೇಕು. ನಿಮ್ಗೇನಾದರೂ ನಿಮ್ಮ ಉಪ್ಪಿನಕಾಯಿಗೆ ಏನಾದರೂ ಹೆಸರಿಟ್ರಾ?
ನಮ್ಮ ಉಪ್ಪಿನಕಾಯಿಗೆ ಏನೂ ಹೆಸರಿಟ್ಟಿಲ್ಲ ಸರ್, ಆದ್ರೆ ನಾನು ಒಂದು ಹೆಸರು ಇಡೋಣ ಅಂತಿದ್ದೀನಿ. ಕೃಷ್ಣ ಅಂತ ನನ್ನ ಮಗನ ಹೆಸರು, ಅವನ ಹೆಸರು ಇಡೋಣ ಅಂತ, ಕೃಷ್ಣ ಉಪ್ಪಿನಕಾಯಿ ಅಂತ. ಏನೇ ಗೌರಿ, ಇದು ನಿನಗೂ ಇಷ್ಟನಾ? ಹೆಸರಲ್ಲಿ ಏನಿದೆ, ಯಾವುದೋ ಒಂದು ಹೆಸರು. ಬಿಡು, ಹೆಂಗೋ ದೇವ್ರ ಹೆಸರು ಇಟ್ಟಂಗಾಗುತ್ತೆ, ನಿನ್ನ ಮಗನ ಹೆಸರು ಇಟ್ಟಂಗಾಗುತ್ತೆ, ಅದನ್ನೇ ಇಡು, ಪರವಾಗಿಲ್ಲ.
ಹೌದಾ, ಸರಿ ಆಯ್ತಮ್ಮ. ಕೃಷ್ಣ ಅನ್ನೋದೂ ತುಂಬ ಒಳ್ಳೆಯ ಹೆಸರು. ಮತ್ತೆ ಒಳಗಡೆ ಎಲ್ಲ ನೋಡ್ಬೋದಾ ಒಂದ್ಸಲ?
ನೋಡ್ಬೋದು ಸರ್, ಬನ್ನಿ ಬನ್ನಿ, ಕರ್ಕೊಂಡು ಹೋಗ್ತೀನಿ. ನೋಡಿ ಸರ್, ನೀವು ಹೇಳ್ದಷ್ಟು ಆರ್ಡ್ರನ್ನ ಎಲ್ಲ ಮಾಡಿ ಇಟ್ಬಿಟ್ಟಿದೀವಿ. ಇನ್ನು ಹೆಚ್ಚಾಗೇ ಇದಾವೆ. ನೋಡ್ಕೊಂಡು ಎಣಿಸ್ಕೊಂಡು ಇಟ್ಕೊಂಡು ಹೋಗಕ್ಕೆ ಹೇಳಿ ಸರ್.
ನೀವೆಲ್ಲ ಎಣ್ಸಿಟ್ಟಿಲ್ವೇನಮ್ಮ? ಎಷ್ಟು ಆರ್ಡ್ರ್ ಬೇಕು ಅಂತ ನಾ ಹೇಳಿದ್ವಲ್ಲ ಅಷ್ಟು. ಹಾಂ, ಹೆಚ್ಚಾಗಿ ಯಾಕೆ ಮಾಡಿದ್ರಿ? ಹೆಚ್ಚಾಗಿರೋದೆಲ್ಲನ ಸೈಡಿಗೆ ತೊಗೊಳ್ಳಿ.
ಅಯ್ಯೋ ಪರವಾಗಿಲ್ಲ, ತಗೊಂಡೋಗಿ ಸರ್. ಬೇಕು ಅಂದ್ರೆ ನೀವು ತಗೊಂಡೋಗ್ತಿರಲ್ಲ, ಅಲ್ಲೇನೆ ಎಣಿಸ್ಕೊಂಡು ಬೇಕು ಅಂದ್ರೆ ನೆಕ್ಸ್ಟ್ ಟೈಮ್ ಆರ್ಡರ್ ಕೊಡ್ತೀರಲ್ಲ, ಅವಾಗ ಆ ದುಡ್ಡನ್ನು ಕೊಡಿವ್ರಂತೆ. ನೋಡಿ, ಎಲ್ಲ ಮಾಡಿಟ್ಟಿದೀವಿ, ಚೆನ್ನಾಗಿ ಕಾಣಿಸ್ತಾ ಇದಾವಲ್ಲ?
<laughs> ನೋಡೋಕೆ ಚೆನ್ನಾಗಿ ಕಾಣೋದಲ್ಲಮ್ಮ, ಟೇಸ್ಟ್ ಚೆನ್ನಾಗಿರಬೇಕು. ಹಾಂ, ನಾವು ಎಲ್ಲಿಗೆ ಕಳಿಸಿದ್ರು ನಮಗೆ ಇನ್ನೂ ಇದೇ ಉಪ್ಪಿನಕಾಯಿ ಬೇಕು ಅಂತನ ಆರ್ಡ್ರ್ ಕೊಡಬೇಕು. ಅವ್ರು ಆರ್ಡ್ರ್ ಕೊಟ್ಟರೆ ನಾವು ನಿಮಗೆ ಆರ್ಡ್ರ್ ಕೊಡ್ಬೋದು. ಇಲ್ಲ ಅಂದರೆ ಏನು ಪ್ರಯೋಜನ ಇಲ್ಲ. ಫಸ್ಟ್ ಟೈಮ್ ಅಂತೇಳಿ ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ ಕೊಟ್ಟಿದ್ದೀನಿ. 5,000 ರೂಪಾಯ್ದು ಆರ್ಡ್ರ್ ಕೊಟ್ಟಿದ್ದೀನಿ. ಎಲ್ಲ 5,000 ರೂಪಾಯ್ದು ಆರ್ಡ್ರ್ ಎಲ್ಲ ಇದೆ ತಾನೇ?
ಐತೆ ಸರ್, ಇನ್ನು ಜಾಸ್ತಿನೇ ಐತೆ, ನೀವು ತಗೊಂಡೋಗಿ ಪರವಾಗಿಲ್ಲ. ಜಾಸ್ತಿ ಇರೋದಕ್ಕೆ ನೀವೇನ್ ಮೋಸ ಮಾಡಲ್ಲ, ಇನ್ನೊಂದ್ಸಲ ದುಡ್ಡು ಕೊಡಿವ್ರಂತೆ. ನಾವೇನೆ ಒಂದಿಷ್ಟು ಹೆಚ್ಚಾಗಿ ಮಾಡಿದ್ವಿ, ಯಾಕಂದ್ರೆ ಲೇಟ್ ಆಯ್ತಲ್ವಾ ನಾವು ಮಾಡೋದು, ನೀವು ಕೊಟ್ಟಿರೋ ಟೈಮಲ್ಲಿ ಮಾಡೋಕ್ಕಾಗ್ಲಿಲ್ಲ. ಒಂದು ವಾರ ಒಂದು 10 ದಿವಸ ಜಾಸ್ತಿ ಟೈಮ್ ಆಯ್ತು. ಅದಕ್ಕೋಸ್ಕರ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಸರ್. ಹಿಂಗೆ ಮುಂದಕ್ಕೆ ಇನ್ನು ನಮಗೆ ಹೆಚ್ಚು ಹೆಚ್ಚು ಆರ್ಡರ್ ಕೊಡಿ. 20,000 50,000ದ ಆರ್ಡರ್ ಕೊಟ್ಟರು ನಾವು ಯಾವ ತೊಂದರೆ ಇಲ್ದಂಗೆ ಬೇಗ ಮುಗಿಸ್ಕೊಡ್ತೀವಿ.
ಅಲ್ಲಮ್ಮ, ಕೊಟ್ಟಿರೋ 5,000 ರೂಪಾಯಿ ಆರ್ಡ್ರನ್ನೇ ನೀವು 8-10 ದಿವಸ ಲೇಟ್ ಮಾಡಿದ್ದೀರ. ನಾವು ಹೇಳಿದ ಟೈಮ್ಗೆ ಕೊಟ್ಟಿಲ್ಲ ನೀವು. ಹಾಂ, ಅಂಥದ್ರಲ್ಲಿ 50,000ದ ಆರ್ಡ್ರ್ ಕೊಟ್ಟರೆ ನೀವು ಮಾಡಿಕೊಡ್ತೀರಾ ನಿಜವಾಗ್ಲೂ? ಹಾಂ, ಒಂದು ತಿಂಗಳಲ್ಲಿ ಮಾಡೋಕ್ಕಾಗುತ್ತಾ ನಿಮಗೆ?
ನೀವು ಕೊಟ್ಟು ನೋಡಿ ಸರ್, ನಾವು ಮಾಡ್ತೀವೋ ಇಲ್ವೋ ಅಂತ ಗೊತ್ತಾಗುತ್ತೆ. ಏನಂದ್ರೆ ಈ ತಿಂಗಳು ಮೊದಲನೇ ತಿಂಗಳಲ್ವಾ, ನಮಗೆ ಒಂದ್ ಸ್ವಲ್ಪ ಭಯ, ಹೆಂಗ್ ಮಾಡ್ತೀವೋ ಏನೋ, ಎಲ್ಲಿ ಕೆಟ್ಟೋಗುತ್ತೋ ಏನೋ ಅಂತ ಹೇಳಿ ಭಯದಲ್ಲಿ ನಿಧಾನಕ್ಕೆ ಮಾಡಿದ್ವಿ. ಆದ್ರಿಂದ ಹಿಂಗೆ ತಡವಾಯ್ತು. ಈಗ ಎಕ್ಸ್ಪೀರಿಯನ್ಸ್ ಆಗಿದೆಯಲ್ಲ, ಇನ್ ಮುಂದೆ ಪಟಾಪಟ್ ಪಟಾಪಟ್ ಅಂತನ ಮಾಡಿ ಕಳಿಸ್ತಾ ಇರೋದಷ್ಟೇನೆ.
ಪಟಾಪಟ್ ಅಂತ ಮಾಡೋದು ಮುಖ್ಯ ಅಲ್ಲ, ಕ್ವಾಲಿಟಿ ಮುಖ್ಯ ಕಣಮ್ಮ. ಸರಿ ಆಯಿತು, ಈಗ ತೊಗೊಂಡೋಗ್ತೀವಲ್ಲ ಆರ್ಡ್ರನ್ನ, ಅದೆಲ್ಲ ಓಕೆ ಆಗಿ ಒಳ್ಳೆ ರೆಸ್ಪಾನ್ಸ್ ಬಂದರೆ ಮಾತ್ರ ನೆಕ್ಸ್ಟ್ ತಿಂಗಳು ನಿಮಗೆ ಆರ್ಡ್ರ್ ಸಿಗೋದು. ಇಲ್ಲ ಅಂತಂದರೆ ನಾವು ಆರ್ಡ್ರ್ ಕೊಡೋಕ್ಕಾಗಲ್ಲಮ್ಮ, ದಯವಿಟ್ಟು ಕ್ಷಮಿಸ್ಬಿಡಿ. ಹಾಂ.
ಅಯ್ಯೋ ಸರ್, ಹಂಗನ್ಬೇಡಿ ಸರ್, ನಾವು ಇದನ್ನೇ ನೆಚ್ಕೊಂಡು ಬಂಡವಾಳ ಹಾಕಿ ಮಾಡ್ತಾ ಇದೀವಿ. ನೀವು ಹಿಂಗೆ ಆರ್ಡರ್ ಕೊಡಲ್ಲ ಅಂತ ಹೇಳಿದ್ರೆ ಹಂಗೆಲ್ಲ ಹೇಳ್ಬೇಡಿ ಸರ್, ನಾವು ಚೆನ್ನಾಗಿ ಮಾಡ್ಕೊಡ್ತೀವಿ. ಬೇಕು ಅಂದ್ರೆ ನೀವೇನೆ ತಿಂದ್ಬಿಟ್ಟು ನೋಡಿ, ಈ ತಿಂಗಳು ತಗೊಂಡೋಗ್ತಿರಲ್ಲ ಅವಾಗ ನೋಡ್ತಾ ಇರಿ, ನಮ್ಮ ಉಪ್ಪಿನಕಾಯಿನಾಗೆ ಡಿಮ್ಯಾಂಡ್ ಬಂದಷ್ಟು ಇನ್ಯಾರ ಉಪ್ಪಿನಕಾಯಿಗೂ ಬರಲ್ಲ, ಎಲ್ಲ ಆರ್ಡರ್ನು ನಮಗೆ ಕೊಡ್ತೀರಾ ನೀವು. ಅವಾಗ ನಾವೇ ನಮ್ಗೆ ಮಾಡೋಕ್ಕಾಗಲ್ಲ, ಬೇರೆ ಕಡೆ ಕೊಡಿ ಸರ್ ಅಂತ ಅನ್ಬೇಕು, ಹಂಗಾಗುತ್ತೆ ಪರಿಸ್ಥಿತಿ.
ನಾವು ತುಂಬಾ ಚೆನ್ನಾಗಿ ಮಾಡ್ತೀವಿ ಸರ್, ಅಲ್ವೇ ನೇತ್ರ? ಹೌದು ಸರ್. ಆ ಥರ ಎಲ್ಲ ಹೇಳ್ಬೇಡಿ ಈಗಲೇ. ಈಗಿನ ಮೊದಲನೇ ಆರ್ಡರ್ ನಾವು ಕಂಪ್ಲೀಟ್ ಮಾಡಿದ್ದೀವಿ. ನೀವು ತಗೊಂಡೋಗ್ಬಿಟ್ಟು ಹೇಗಿದೆ ಅಂತೇಳಿ ನಮಗೆ ಪತ್ರದ ಮೂಲಕ ತಿಳಿಸ್ಬಿಟ್ರೆ ನಾವು ಮುಂದಿನ ತಿಂಗಳು ಎಷ್ಟು ಆರ್ಡರ್ ಕೊಡ್ತೀರೋ ಅಷ್ಟನ್ನು ಆದಷ್ಟು ಬೇಗ ವಿತ್ ಕ್ವಾಲಿಟಿ ಪ್ರಕಾರ ಕಳಿಸ್ತೀವಿ. ಟೈಮೇ ವೇಸ್ಟ್ ಮಾಡಲ್ಲ. ಒಂದು ತಿಂಗಳು ನೀವು ಟೈಮ್ ಕೊಡ್ತೀರಾ, ಒಂದು ತಿಂಗಳೊಳಗಡೆ ಮುಗಿಸ್ಬಿಡ್ತೀವಿ. ಒಂದು ತಿಂಗಳಿಗಿನ್ನ ಇನ್ನೂ 2 ದಿವಸ ಇದ್ದಂಗೆ ನಿಮಗೆ ಪತ್ರ ಬರ್ದ್ಬಿಡ್ತೀನಿ. ಬೇಗ ಬಂದು ತಗೊಂಡೋಗಿ ಸರ್, ನಿಮ್ದು ಆರ್ಡ್ರು ಕಂಪ್ಲೀಟ್ ಮಾಡಿದ್ದೀವಿ ಅಂತನ ಪತ್ರ ಬರ್ದ್ಬಿಡ್ತೀನಿ. ಏನೋ ಈ ಸಲ ಪತ್ರ ಬರೆಯೋದನ್ನು ಮರ್ತ್ಬಿಟ್ಟೆ, ಹಂಗಾಗಿ ನಮ್ಮ ಮೇಲೆ ಸಿಟ್ ಮಾಡ್ಕೋಬೇಡಿ ಸರ್. ದಯವಿಟ್ಟು ನಮ್ಮಂಥ ಬಡವ್ರಿಗೆ ಒಂದ್ ಸ್ವಲ್ಪ ಅನುಕೂಲ ಮಾಡ್ಕೊಡಿ ಸರ್, ಆರ್ಡರ್ ಕೊಟ್ಬಿಟ್ಟು.
ಸರಿ ಆಯ್ತಮ್ಮ, ಈ ತಿಂಗಳದ್ದು ದುಡ್ಡು ಕೊಟ್ಬಿಟ್ಟು ನಾವು ತುಂಬ್ಕೊಂಡು ತೊಗೊಂಡೋಗ್ತೀವಿ. ಇನ್ನೊಬ್ರು ಯಾರಾದರೂ ಗಂಡು ಮಕ್ಕಳಿದ್ರೆ ಆ ಗಾಡಿಗೆ ಹಾಕೋಕ್ಕೆ ಬೇಕಾಗಿತ್ತು. ಯಾರಾದರೂ ಇದ್ದಾರಾ ನಿಮ್ಮ ಯಜಮಾನರು ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಗಂಡು ಮಕ್ಕಳಿದ್ರೆ ಕರೆಸಿ, ನಮ್ಮ ಹುಡುಗನ ಜೊತೆಗೆ ಲೋಡ್ ಮಾಡಿಬಿಡ್ತಾರೆ ಎಲ್ಲನ. ತಗೊಳಮ್ಮ ನೇತ್ರ, ತಗೋ, ಇದರಲ್ಲಿ 5,000 ರೂಪಾಯಿ ಇದೆ. ಇನ್ನೂ ಚೆನ್ನಾಗಿ ಮಾಡಿ ನೋಡೋಣ. ಇದು ತೊಗೊಂಡು ಹೋಗ್ತೀವಲ್ಲ ಲೋಡ್ ಮಾಡ್ಕೊಂಡು, ಅದು ಯಾವ ಥರ ನಿಮ್ಮ ಉಪ್ಪಿನಕಾಯಿ ಕ್ವಾಲಿಟಿ ಇದೆ ಅಂತೇಳಿ ನೋಡಿಬಿಟ್ಟು, ಡಿಮ್ಯಾಂಡ್ ಹೇಗಿದೆ ಅಂತೇಳ್ಬಿಟ್ಟು ನೆಕ್ಸ್ಟ್ ಮಂತು ನಿಮಗೆ ಆರ್ಡ್ರ್ ಕೊಡ್ತೀನಿ. ತಗೊಳ್ಳಿ ಈ ತಿಂಗಳದು ದುಡ್ಡು.
<laughs> ತುಂಬಾ ಸಂತೋಷ ಆಯ್ತು ಸರ್.
ಆಯಿತು ತೊಗೊಳಮ್ಮ, ಆಲ್ the best, ಒಳ್ಳೇದಾಗಲಿ, ಇನ್ನೂ ಚೆನ್ನಾಗಿ ಮಾಡಿ.
Thank you sir, thank you so much. ನಮ್ಗಂತೂ ಇದು ಕನಸೋ ನನ್ಸೋ ಅಂತ ಅನ್ನಿಸ್ತೈತೆ. ನಿಮ್ಮ ಹತ್ರ ಉಪ್ಪಿನಕಾಯಿ ಆರ್ಡರ್ ಇಟ್ಕೊಂಡು ನಾವು ಈ ಥರ 10,000 20,000 ರೂಪಾಯಿ ಆರ್ಡರ್ ತಗೊಂಡು ಮಾಡಬೇಕು ಅಂತ ನಾನು ಅನ್ಕೊಂಡಿದ್ವಿ. ಆದ್ರೆ ಅದಿಷ್ಟು ಬೇಗ ನೆರವೇರುತ್ತೆ ಅಂತ ನಾನಂತೂ ಕನ್ಸಲ್ಲೂ ಅನ್ಕೊಂಡಿರಲಿಲ್ಲ ಸರ್. ನಿಮ್ಮಿಂದ ಎಲ್ಲ ಸಾಧ್ಯ ಆಯ್ತು. ನಿಮ್ಮಿಂದ ತುಂಬಾ ಉಪಕಾರ ಆಯ್ತು ಸರ್. ಹೀಗೆ ತಿಂಗಳ ತಿಂಗಳ ನಮಗೆ ಹೆಚ್ಚು ಹೆಚ್ಚು ಆರ್ಡರ್ ಕೊಡಿ, ನಾವು ಆದಷ್ಟು ಟೈಮಿಂಗ್ ಸರಿಯಾಗಿ ಬೇಗ ಕಳಿಸ್ಕೊಡೋ ಥರ ಉಪ್ಪಿನಕಾಯಿ ಮಾಡ್ತೀವಿ.
ಸರಿ ಆಯ್ತಮ್ಮ, ಇದನ್ನೆಲ್ಲ ಲೋಡ್ ಮಾಡಿಕೊಂಡು ತೊಗೊಂಡೋಗ್ಬೇಕು. ನೋಡೋಣ, ಒಳ್ಳೇದಾಗಲಿ, ಚೆನ್ನಾಗಿ ಮಾಡಿ. ಸೂಜಿ ಅವ್ರ ಥರ ನೀವು ಒಳ್ಳೆ ಹೆಸರು ತೊಗೋಬೇಕು. ಅವ್ರ ಉಪ್ಪಿನಕಾಯಿ ತುಂಬ ಹೆಸರು ಮಾಡಿದ್ಯಮ್ಮ. ದೇವಿ ಉಪ್ಪಿನಕಾಯಿ ಅಂದರೆ ನಮ್ಮ ಸಿಟಿ ತುಂಬ ಫೇಮಸ್ಸು. ಬೇರೆ ಕಡೆ ಹೊರ ರಾಜ್ಯದವರೆಲ್ಲನ ಬೇಡಿಕೆ ಇಡ್ತಾ ಇದ್ದಾರೆ ಇವಾಗ ಇವಾಗ. ಹಾಂ, ನಮಗೆ ದೇವಿ ಉಪ್ಪಿನಕಾಯಿ ಕಳಿಸಿ, ದೇವಿ ಉಪ್ಪಿನಕಾಯಿ ಕಳಿಸಿ ಅಂತನ. ನಾವು ಅದಕ್ಕೆ ಅವ್ರಿಗೆ ತುಂಬ ಆರ್ಡ್ರ್ ಕೊಡ್ತಾ ಇದ್ದೀವಿ. ಚೆನ್ನಾಗಿ ಮಾಡ್ತಾರೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಹೇಳಿ ಟೈಮಿಗೆ ಸರಿಯಾಗಿ ಆರ್ಡ್ರನ್ನೆಲ್ಲ ಕಂಪ್ಲೀಟ್ ಮಾಡ್ತಾರೆ. ಈ ತಿಂಗಳು ಮಾತ್ರ ಏನೋ ಗೃಹ ಪ್ರವೇಶ ಕೆಲಸ ಅದು ಇದು ಅಂತೇಳಿ ಅವ್ರು ಮುಂಚೆನೇ ಹೇಳ್ಬಿಟ್ಟಿದ್ರು. ಹಾಗಾಗಿ ಜಾಸ್ತಿ ಆರ್ಡ್ರನ್ನ ತೊಗೊಂಡಿರಲಿಲ್ಲ ಅವರು. ಹಾಂ, ತುಂಬ ಚೆನ್ನಾಗಿ ಮಾಡ್ತಾರೆ, ನೀವು ಅದೇ ಥರ ಮಾಡಿ. ಹಾಂ.
ಹೌದಾ ಸರ್? ಸರಿ ಆಯ್ತು ಸರ್. ನಾವು ಅವ್ರಿಗಿನ ಹೆಚ್ಚಾಗೇನೆ ಮಾಡ್ತೀವಿ, ನೋಡ್ತಾ ಇರಿ. ಹಾ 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 ಹೇಳ್ದಂಗೆ, ನೀವು ಹೇಳ್ದಂಗೆ ಚೆನ್ನಾಗಿ ನಡೆಸ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ನೀವು ಹೇಳಿ ಟೈಮಿಗೆ ಸರಿಯಾಗಿ ಕೊಡೋ ಥರ ನಾವು ಉಪ್ಪಿನಕಾಯಿ ಮಾಡ್ತೀವಿ. ಇನ್ನು ಕೆಲ್ಸಕ್ಕೆ ಇಟ್ಕೊಂತೀವಿ. ನಮ್ಮೂರಿನ ಜನಗಳು ಕೂಲಿ ಹೋಗ್ತಾರೆ ಬಿಸಿಲಲ್ಲಿ. ಬಿಸಿಲಲ್ಲಿ ಹೋಗೋ ಬದಲು ಇಲ್ಲೇ ಉಪ್ಪಿನಕಾಯಿ ಮಾಡಕ್ ಬರ್ರಿ ಅಂತ ಹೇಳಿ ನಾನು ಅವ್ರ ಕೂಲಿನೂ ಕೊಟ್ಟಂಗಾಗುತ್ತೆ, ನೆರಳಲ್ಲಿ ಕೆಲಸ ಕೊಟ್ಟಂಗೂ ಆಗುತ್ತೆ ಅವ್ರಿಗೆ. ನಮ್ಮೂರಿನ ಜನಗಳಿಗೆ ಉಪಕಾರ ಮಾಡ್ದಂಗೂ ಆಗುತ್ತೆ ನಾನು.
ನಮ್ಮ ಹುಡುಗನ ಜೊತೆಗೆ ಇನ್ನೊಬ್ರನ್ನ ಯಾರನ್ನಾದ್ರೂ ಕಳಿಸ್ಕೊಡಿ, ಲೋಡ್ ಮಾಡ್ಕೊಂಡು ನಾವು ತೊಗೊಂಡು ಹೋಗ್ತೀವಿ. ಹಾಂ.
ಸರಿ ಬನ್ನಿ, ನಾನಲ್ಲಿ ಹೊರಗಡೆ ಇರ್ತೀನಿ.
ಸರ್, ಟೀ ತರಿಸ್ತೀನಿ ನಡೀರಿ ಸರ್, ಟೀ ಕುಡಿಯೋರಂತೆ.
ಬೇಡಮ್ಮ, ಟೀ ಗೀ ಎಲ್ಲ ಕುಡ್ದು ಸಾಕಾಗಿದೆ. ಯಾರನ್ನಾದ್ರೂ ಒಬ್ರನ್ನ ಕಳಿಸ್ಕೊಡಿ, ತೊಗೊಂಡು ಹೋಗ್ತೀವಿ ಲೋಡ್ ಮಾಡಿಕೊಂಡು.
ಗೌರಿ, ನಿಮ್ಮ ಯಜಮಾನ್ರು ಮನೆ ಹತ್ರ ಇದ್ರೆ ಹೋಗಿ ಕಳ್ಸೋಗ್ ಹೋಗಿ. ಹಾಂ, ಅಯ್ಯಪ್ಪ ಬರ್ತಾನೋ ಇಲ್ವೋ? ಸರಿ ನೋಡೋಣ ಇರು, ನಡಿ. ಅಯ್ಯೋ ಯಾಕೆ ಬರಲ್ಲ, ಬಂದೇ ಬರುತ್ತೆ, ಹೋಗು ಕಳ್ಸೋಗ್ ಹೋಗಿ. ನಾನು ಇಲ್ಲೇನೆ ಇವ್ರು ನಾನು ವಿಚಾರಿಸ್ಕೊಂತೀನಿ, ಎಲ್ಲನ ಲೋಡ್ ಮಾಡೋಕ್ಕೆ ನಾನು ಸಹಾಯ ಮಾಡ್ತೀನಿ, ಇನ್ನೇನು ಮಾಡೋಕ್ಕಾಗುತ್ತೆ? ನಿನ್ನ ಗಂಡನ ಕರ್ಕೊಂಬ, ಮನೆ ಹತ್ರನೇ ಐತಲ್ಲ ಯಪ್ಪ. ಸರಿ ಆಯ್ತು ನೇತ್ರ. ಸರ್ ನಡೀರಿ, ಹೊರಗಡೆ ಕೂತ್ಕೊಂಡಿದ್ದಾನ, ಅವರೆಲ್ಲ ನಾನು ಲೋಡ್ ಮಾಡ್ಕೊಂತಾರೆ. ಈ ಗೌರಿ ಅವ್ರ ಯಜಮಾನ್ರು ಇದ್ದಾರೆ, ಅವ್ರನ್ನ ಕರ್ದು ಬರಕ್ಕೆ ಹೇಳಿದೀನಿ, ಬರ್ತಾರೆ ಇವಾಗ. ಆಹಾ ಲಕ್ಷ್ಮೀ ತಾಯಿ, ತಿಂಗಳ ತಿಂಗಳ ಇದೇ ಥರ ಹೆಚ್ಚು ಹೆಚ್ಚು ಒಲದು ಬಾರಮ್ಮ ತಾಯಿ. ಅಪ್ಪ ನೋಡ್ತಾ ಇದ್ರೆ ತುಂಬಾ ಖುಷಿ ಆಗುತ್ತೆ, ಇಷ್ಟೊಂದು ಸಂಪಾದನೆ ಮಾಡ್ಬಿಟ್ನಲ್ಲ ನಾನು ಒಂದು ತಿಂಗಳಲ್ಲಿ ಅಂತ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.